ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಚಿದಾನಂದ್. ಇದೀಗ ಹೆಡ್ಲೈನ್ಸ್. ಮನೆಯ ತಾರಸಿ ಮೇಲೆ ಕೃಷಿ, ಇಲ್ಲಿ ಕಾಣಸಿಗುತ್ತದೆ ವೈವಿಧ್ಯಮಯ ದೇಶಿ ವಿದೇಶಿ ತಳಿಗಳ ಸಸ್ಯ ಸಂತತಿ. ಇವರ ಸಸ್ಯ ಪ್ರೇಮಕ್ಕೆ ಲಭಿಸಿದೆ ಹಲವಾರು ಪ್ರಶಸ್ತಿ. ಮೂಡುಬಿದಿರೆಯ ಜನರೊಂದಿಗೆ ಜನದನಿ, ಇದು ಜನರ ಸಮಸ್ಯೆಗೆ ನಾವು ಹಿಡಿದ ಕೈಗನ್ನಡಿ. ಇದಕ್ಕೆ ಬೇಕಾಗಿದೆ ಸರ್ಕಾರದ ಸ್ಪಷ್ಟ ನಡೆ ನುಡಿ. ಆಳ್ವಾಸ್ ಕಾಲೇಜಿನ ಮುಂಡ್ರುದೆಗುತ್ತು ಕೆ ಅಮರನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಪೋಷಕ ಶಿಕ್ಷಕರ ಸಭೆ ನಡೆಯಿತು. ಸಭೆ ಉದ್ದೇಶಿಸಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಸಂಯೋಜಿತ ರೀತಿಯಲ್ಲಿ ನಮ್ಮಲ್ಲಿ ತರಗತಿಗಳು ನಡೆಯುತ್ತಿವೆ. ದೇಶದ ರಾಜ್ಯದ ಶಿಕ್ಷಣ ವ್ಯವಸ್ಥೆಯನ್ನು ಗಮನದಲ್ಲಿಟ್ಟುಕೊಂಡು ನೋಡುವುದಾದರೆ ನಮಗೆ ಇದು ಅನಿವಾರ್ಯವಾಗಿದೆ. ಕೇವಲ N C R T syllabus ಅನ್ನು ಮಾತ್ರ ಬೋಧನೆ ಮಾಡದೆ ಜೆಇಇ ನೀಟ್ಗೆ ಅನುಕೂಲ ಆಗುವ ಹಾಗೆ ಇಂಟಿಗ್ರೇಟೆಡ್ ಸಿಸ್ಟಮ್ ಅನ್ನ ಬೋಧನೆ ಮಾಡಿಕೊಂಡು ಕ್ಲಾಸ್ ಮಾಡುತ್ತಾ ಮಕ್ಕಳ ಉತ್ತಮ ಶಿಕ್ಷಣ ಕಲಿಕೆಗೆ ಶ್ರಮ ವಹಿಸುತ್ತಿದ್ದೇವೆ ಎಂದರು.
ಇದು ಇಂಟಗ್ರೇಟೆಡ್ ಸಿಸ್ಟಮ್. ಇದನ್ನು ನಮಗೆ ಬೇಕು ಬೇಡ, ನಮ್ಮ ರಾಜ್ಯದಲ್ಲಿರುವ ದೇಶದಲ್ಲಿರುವಂಥ ಒಂದು ಈ ಪ್ರವೇಶದ ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಟುಕೊಂಡು ಇದು ಅನಿವಾರ್ಯವಾಗಿ ನಮಗೆ ಇಂಟಗ್ರೇಟೆಡ್ ಸಿಸ್ಟಮ್ ಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಎಂ ಸದಾಕತ್, ಉಪ ಪ್ರಾಂಶುಪಾಲೆ ಜಾನ್ಸಿ ಪಿಎನ್, ಸಂಯೋಜಕಿ ಜ್ಯೋತಿ ಎಂಎನ್, ಎನ್ ಕುಮಾರ್ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದ ಅಭಿವ್ಯಕ್ತಿ ವೇದಿಕೆ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಮೈಂಡ್ ಸ್ಪಾರ್ಕ್ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಐದು ಗುಂಪುಗಳನ್ನಾಗಿ ಮಾಡಿ ಸಾಮಾನ್ಯ ಜ್ಞಾನ, ಚಿತ್ರ ಜೋಡಣೆ, ಆಯಾ ಜಿಲ್ಲೆಗೆ ಸಂಬಂಧಪಟ್ಟ ಪ್ರಶ್ನೆ, ಆಳ್ವಾಸ್ ಕಾಲೇಜಿಗೆ ಸಂಬಂಧಪಟ್ಟ ಚಟುವಟಿಕೆ, ವ್ಯಕ್ತಿ ಗುರುತಿಸುವಿಕೆ, ಕೊನೆಗೆ ಬಿಡ್ಡಿಂಗ್ ನಡೆಯಿತು. ಈ ಚಟುವಟಿಕೆ ವಿದ್ಯಾರ್ಥಿಗಳ ಚುರುಕುತನ, ತಾಳ್ಮೆ, ಸಮನ್ವಯತೆಯನ್ನ ಹೆಚ್ಚಿಸಿತು. ಕಾರ್ಯಕ್ರಮವನ್ನು ಉಪನ್ಯಾಸಕ ಅಕ್ಷಯ್ ಕುಮಾರ್ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ವಿಭಾಗದ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bharat Scouts and Guides Karnataka Dakshina Kannada ಜಿಲ್ಲಾ ಸಂಸ್ಥೆ ವತಿಯಿಂದ ಜಿಲ್ಲಾ ತರಬೇತಿ ಕೇಂದ್ರ ಪಿಲಿಕುಳದಲ್ಲಿ ಹಮ್ಮಿಕೊಂಡ ವಿಶ್ವ ಸಾಂಸ್ಕೃತಿಕ ಜಾಂಬೂರಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸವಿನೆನಪಿಗಾಗಿ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ doctor M Mohan Alva, scouts ಮತ್ತು ಗೈಡ್ಸ್ ಎನ್ನುವಂಥದ್ದು ನಮ್ಮ ಜಿಲ್ಲೆಗೆ ನೂರು ವರ್ಷಗಳ ಹಿಂದೆಯೇ ಬಂದಿರುವಂಥದ್ದು. ಅದನ್ನ ಗೌರವಯುತವಾಗಿ ಉಳಿಸಿಕೊಂಡು ಮುನ್ನಡೆಸಬೇಕಾಗಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದರು.
ನಮ್ಮ ರಾಜ್ಯದ ನಮ್ಮ ಜಿಲ್ಲೆಗೆ ಹೆಚ್ಚು ಕಡಿಮೆ ನೂರ ಹದಿನೈದು ವರ್ಷ ನಮ್ಮ ಜಿಲ್ಲೆಗೆ ಬಂದು ಕೂಡ ಆಯಿತು. ಇಂತಹ ಸಂದರ್ಭದಲ್ಲಿ ಮುನ್ನಡೆಸಿಕೊಂಡು ಬರುವಂಥ, ಕಾಲ ಕಾಲಕ್ಕೆ ಮುನ್ನಡೆಸಿಕೊಂಡು ಬರುವಂಥ ಅದೆಷ್ಟೋ ಕ್ಷೇತ್ರಗಳಿವೆ, ಅದೆಷ್ಟೋ ವ್ಯಕ್ತಿಗಳಿದ್ದಾರೆ. ಅದು ರಾಜ್ಯದಲ್ಲಿ ಇರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ಅಥವಾ ನಮ್ಮ ದೇಶದಲ್ಲಿ ಇರ್ಬೋದು, ಅಥವಾ ಜಗತ್ತಲ್ಲಿ ಇರ್ಬೋದು.
ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಸಂಸದ ನಳಿನ್ ಕುಮಾರ್ ಕಟೀಲ್, ಮೂಡಬಿದ್ರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಉಮಾನಾಥ್ ಕೋಟ್ಯಾನ್, ಕರ್ನಾಟಕ ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವರ್ಲ್ಡ್ ವೆಟ್ಲ್ಯಾಂಡ್ಸ್ ಡೇ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಕ್ತಿ ಮತ್ತು ಆರ್ದ್ರಭೂಮಿ ಸಂಶೋಧನಾ ಗುಂಪಿನ ಕೋಆರ್ಡಿನೇಟರ್ ಟಿವಿ ರಾಮಚಂದ್ರ, ಭಾರತ ಹಳ್ಳಿಗಳ ದೇಶ. ಯಾವ ಹಳ್ಳಿಗಳಲ್ಲಿ ಹೆಚ್ಚು ಕಾಡು ಪ್ರದೇಶ ಇದೆಯೋ ಆ ಹಳ್ಳಿಗಳಲ್ಲಿ ಕೃಷಿ ಮತ್ತು ವ್ಯವಸಾಯ ಬಹಳಷ್ಟು ಚೆನ್ನಾಗಿದೆ. ಹಾಗಾಗಿ ನಿಮ್ಮ ಹಳ್ಳಿಗಳಲ್ಲಿರುವ ಕೆರೆಗಳ ಮತ್ತು ನದಿಗಳ ಸಂರಕ್ಷಣೆ ಮಾಡಬೇಕು. ಬಹುಮುಖ್ಯವಾಗಿ ಪ್ಲಾಸ್ಟಿಕ್ ಬಳಕೆಯಿಂದ ದೂರವಿರಬೇಕು. ವಿದ್ಯಾರ್ಥಿಗಳಾದ ನೀವು ನಿಮ್ಮ ಸುತ್ತಮುತ್ತಲಿನ ಘನತ್ಯಾಜ್ಯವನ್ನು ಸ್ವಚ್ಛಗೊಳಿಸಿ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಎಂದರು.
ಯಾವ ಹಳ್ಳಿಯಲ್ಲಿ ಕಾಡಿದೆಯೋ ಆ ಹಳ್ಳಿಯಲ್ಲಿ ಅಗ್ರಿಕಲ್ಚರ್ ಬಹಳ, ವ್ಯವಸಾಯ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕೆರೆಗಳನ್ನು ನೀವು ಸಂರಕ್ಷಣೆ ಮಾಡಬೇಕು, ಮತ್ತು ನದಿಗಳನ್ನು ಸಂರಕ್ಷಣೆ ಮಾಡಬೇಕು. ಮತ್ತು ಮಕ್ಕಳಾಗಿ ನೀವು ಒಂದು ಕೆಲಸ ಮಾಡಬೇಕಾಗಿದೆ, ಆದಷ್ಟು ಪ್ಲಾಸ್ಟಿಕ್ ಉಪಯೋಗಿಸಬಾರ್ದು.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಆಳ್ವಾಸ್ ಸೆಂಟ್ರಲ್ ಸ್ಕೂಲ್ನ ಪ್ರಾಂಶುಪಾಲ ಮೊಹಮ್ಮದ್ ಶಫಿ ಶೇಖ್, ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಪ್ರಾಧ್ಯಾಪಕ ಡಾಕ್ಟರ್ ದತ್ತಾತ್ರೇಯ ಇದ್ದರು. ಚಿತ್ರದುರ್ಗದಲ್ಲಿ ಕರ್ನಾಟಕ ಶೋಷಿತ ಜಾತಿ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಆಯೋಜಿಸಿದ್ದ ಶೋಷಿತರ ಜಾಗೃತಿ ಸಮಾವೇಶ ಉದ್ಘಾಟನೆ ಕಾರ್ಯಕ್ರಮ ಸೋಮವಾರ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಜಾತಿ ವ್ಯವಸ್ಥೆ ಕಾರಣದಿಂದ ಶತಶತಮಾನಗಳಿಂದ ತಳ ಸಮುದಾಯಗಳ ಜನ ಶೋಷಣೆಗೆ ಒಳಗಾಗುತ್ತಲೇ ಇದ್ದಾರೆ. ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ ಪರಿಣಾಮ ಸಮಾಜದಲ್ಲಿ ಅಸಮಾನತೆ ಸೃಷ್ಟಿಯಾಯಿತು. ಸಾಮಾಜಿಕ ಆರ್ಥಿಕ ಅಸಮಾನತೆಗೆ ಜಾತಿ ವ್ಯವಸ್ಥೆಯೇ ಮುಖ್ಯ ಕಾರಣ. ಈ ಜಾತಿ ತಾರತಮ್ಯದಿಂದಲೇ ದೇಶದಲ್ಲೂ ಶೋಷಣೆ ಮುಂದುವರಿದಿದೆ. ಇದು ಸರಿಯಾಗಬೇಕು ಎಂದರು.
ಈ ಶೋಷಣೆ, ದೌರ್ಜನ್ಯ ಈ ಸಮುದಾಯದವರ ಮೇಲೆ ನಡೆದಿದ್ರೆ, ನಡೀತಾ ಇದ್ರೆ ಅದಕ್ಕೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸರ್ಕಾರದ ವಿವಿಧ ಇಲಾಖೆಗಳ ಸಚಿವರು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದ ರಾಮಚಂದ್ರಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವಿಶ್ವ ಟೆನ್ನಿಸ್ ನಂಬರ್ ಒನ್ ಡಬಲ್ಸ್ ಆಟಗಾರ ಕನ್ನಡಿಗ ರೋಹನ್ ಬೋಪಣ್ಣ ಅವರು ಆಸ್ಟ್ರೇಲಿಯಾದ ಮ್ಯಾಥ್ಯೂ ಎಬ್ಡನ್ ಜೊತೆಗೂಡಿ ಆಸ್ಟ್ರೇಲಿಯನ್ ಓಪನ್ ಡಬಲ್ಸ್ನಲ್ಲಿ ಪ್ರಶಸ್ತಿ ಮುಡಿಗೇರಿಸಿಕೊಂಡರು.
ಈ ಪ್ರಶಸ್ತಿ ಗೆಲುವಿನೊಂದಿಗೆ ಅವರು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ಗೆದ್ದ ಅತ್ಯಂತ ಹಿರಿಯ ಆಟಗಾರ ಎಂಬ ದಾಖಲೆಯನ್ನ ಸೃಷ್ಟಿ ಮಾಡಿದರು. ಇಂಡೋ ಆಸೀಸ್ ಜೋಡಿಯ ಫೈನಲ್ ಸೆಣಸಾಟದಲ್ಲಿ ಇಟಲಿಯ ಸಿಮೋನ್ ಬೋಲೆಲ್ಲಿ ಮತ್ತು ಆಂಡ್ರಿಯಾ ವವಾಸೋರಿ ಅವರನ್ನ ಏಳು ಆರು, ಏಳು ಐದು ಸೆಟ್ಗಳಿಂದ ಸೋಲಿಸಿತು.
Fantastic uh, season last year, and uh, for me to win my first men's doubles uh, Grand Slam here at the Asia Pacific Grand Slam.
Bopanna ಅವರ ಈ ಸಾಧನೆಗೆ ಪ್ರಧಾನಿ ಸೇರಿದಂತೆ ಇಡೀ ದೇಶದ ಜನರ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿತು. ದೆಹಲಿಯ ಭಾರತ್ ಮಂಟಪದಲ್ಲಿ ಪರೀಕ್ಷಾ ಪೇ ಚರ್ಚಾದ ಏಳನೇ ಆವೃತ್ತಿಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ನನಗೂ ಪ್ರತಿದಿನದ ಎಲ್ಲ ತಾಸುಗಳು ಪರೀಕ್ಷೆ ಇದ್ದಂತೆ. ಒತ್ತಡವು ಒಬ್ಬರ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುವಷ್ಟು ಇರಬಾರದು. ಸಮಸ್ಯೆಗಳಿಂದ ನಾವು ತೀವ್ರ ಮಟ್ಟಕ್ಕೆ ಕುಸಿಯಬಾರದು. ಬದಲಿಗೆ ಕ್ರಮೇಣ ಬೆಳವಣಿಗೆ ನಮ್ಮದಾಗಬೇಕು. ಹಾಗೂ ತಮ್ಮ ಮಗುವಿನ ರಿಪೋರ್ಟ್ ಕಾರ್ಡ್ ಅನ್ನು ತಮ್ಮ ವಿಸಿಟಿಂಗ್ ಕಾರ್ಡ್ನಂತೆ ಪರಿಗಣಿಸದಂತೆ ಪೋಷಕರಿಗೆ ಸಲಹೆ ನೀಡಿ, ವಿದ್ಯಾರ್ಥಿಗಳು ತಮ್ಮೊಂದಿಗೆ ಸ್ಪರ್ಧಿಸಬೇಕೇ ಹೊರತು ಬೇರೆಯವರೊಂದಿಗೆ ಅಲ್ಲ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
अपने बच्चों का रिपोर्ट कार्ड ही अपना विजिटिंग कार्ड बना देते हैं। किसी को मिलेंगे, अपने बच्चे की कथा सुनाएंगे। अब ये जो नेचर है वो भी एक प्रकार से बच्चे के मन में एक ऐसा भाव भर देता है कि मैं तो सब कुछ हूं।
ಕಾರ್ಯಕ್ರಮದಲ್ಲಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಗಣರಾಜ್ಯೋತ್ಸವ ಆಚರಣೆಗೆ ಸಂಬಂಧಿಸಿದಂತೆ ದೆಹಲಿಯ ಕರಿಯಪ್ಪ ಪರೇಡ್ ಮೈದಾನದಲ್ಲಿ ವಾರ್ಷಿಕ ಎನ್ಸಿಸಿ ರ್ಯಾಲಿಯಲ್ಲಿ ಭಾಗವಹಿಸಿ ದೆಹಲಿಯಲ್ಲಿರುವ ಟ್ಯಾಬ್ಲೋ ಕಲಾವಿದರು, ಬುಡಕಟ್ಟು ಅತಿಥಿಗಳು, ಎನ್ಸಿಸಿ ಕೆಡೆಟ್ಗಳು ಮತ್ತು ಎನ್ಎಸ್ಎಸ್ ಸ್ವಯಂ ಸೇವಕರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದ ನಡೆಸಿದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ಎನ್ಸಿಸಿ ಕೆಡೆಟ್ಗಳ ನಡುವೆ ಇರುವ ಏಕತೆ ಏಕ ಭಾರತ್ ಶ್ರೇಷ್ಠ ಭಾರತ್ ಕಲ್ಪನೆಯನ್ನ ಎತ್ತಿ ತೋರಿಸುತ್ತದೆ. ಎನ್ಸಿಸಿ ಕ್ಷೇತ್ರ ನಿರಂತರವಾಗಿ ಬೆಳೆಯುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದ ಅವರು, ಇಂದಿನ ಸಂದರ್ಭ ಹೊಸ ಆರಂಭಕ್ಕೆ ನಾಂದಿ ಹಾಡಿದೆ ಎಂದರು. ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸಾಂಸ್ಕೃತಿಕ ಶಿಬಿರಗಳಂತಹ ಸಂಸ್ಥೆಗಳನ್ನು ಗುರುತಿಸಿದ ಮೋದಿ ಮೈ ಯುವ ಭಾರತ್ ಅನ್ನ ಪರಿಚಯಿಸಿದರು ಮತ್ತು ಮೈ ಯುವ ಭಾರತ್ ಸ್ವಯಂ ಸೇವಕರಾಗಿ ನೋಂದಾಯಿಸಿಕೊಳ್ಳುವಂತೆ ಯುವಕರಿಗೆ ತಿಳಿಸಿದರು.
विकसित भारत के निर्माण के लिए भी अपने सुझाव दे सकते हैं। आपके सपने आपकी भागीदारी से ही पूरे होंगे। आप ही विकसित भारत के शिल्पी हैं। मुझे आप पर पूरा भरोसा है, देश की युवा पीढ़ी पर पूरा भरोसा है।
ಕಾರ್ಯಕ್ರಮದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಸೇನಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ.
ಯಾವುದೇ ಕೃಷಿಯನ್ನ ಮಾಡಬೇಕಾದರೂ ಜಾಗದ ಅವಶ್ಯಕತೆ ಇರುತ್ತದೆ. ಇಲ್ಲೊಬ್ರು ಕೃಷಿ ಭೂಮಿ ಅಲಭ್ಯತೆ ಇದ್ದರೂ ಕೃಷಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಆಸಕ್ತಿಯಿಂದ ತಾರಸಿ ಕೃಷಿ ಮಾಡುತ್ತಿದ್ದಾರೆ. ಹೇಗಿದೆ ಇವರ ಕೃಷಿಯ ಕಾರ್ಯವೈಖರಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿರುವ ಜನಸಂಖ್ಯೆಯಿಂದ ಜನರಿಗೆ ಸೂರನ್ನು ನಿರ್ಮಿಸಲು ಕಷ್ಟವಾಗುತ್ತಿದೆ. ಇನ್ನು ಜಮೀನು, ಕೃಷಿ ಇದೆಲ್ಲ ದೂರದ ಮಾತು. ಆದರೆ ಕೃಷಿಯಲ್ಲಿ ಆಸಕ್ತಿ ಇರುವ ಜನರು ಜಾಗದ ಕೊರತೆ ಇದ್ದರೂ ತಮ್ಮ ಮನೆಯ ಮೇಲೆ ತಾರಸಿ ಕೃಷಿಯನ್ನು ಮಾಡಿ ಪರಿಸರಕ್ಕೆ ಶುದ್ಧವಾದ ಗಾಳಿ, ಮನೆಗೆ ತಂಪು ವಾತಾವರಣ ಸೃಷ್ಟಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಮನೆಯಲ್ಲಿ ಇರುವ ಹಸಿರು ತ್ಯಾಜ್ಯದಿಂದ ಗೊಬ್ಬರ ತಯಾರಿಸುತ್ತಾರೆ. ಇನ್ನು ಮನೆಗೆ ಬೇಕಾಗುವಷ್ಟು ತರಕಾರಿ ಹಾಗೂ ಆದಾಯವನ್ನು ಗಳಿಸುವುದಕ್ಕೂ ಇದು ಸೂಕ್ತ ಕೃಷಿ ಮಾದರಿ ಎನ್ನಬಹುದು. ಇದೇ ರೀತಿ ಇಲ್ಲೊಬ್ಬರು ತಾರಸಿ ಕೃಷಿ ಮಾಡುತ್ತಿದ್ದಾರೆ. ಅವರೇ ಉಡುಪಿ ಜಿಲ್ಲೆಯ ಶಂಕರ್ಪುರದ ಜೋಸೆಫ್ ಲೋಬೋ. ಅವರು ತಮ್ಮಲ್ಲಿರುವ ಹದಿನೈದು ಸೆನ್ಸ್ ಜಾಗದಲ್ಲಿ ಮನೆಯನ್ನು ನಿರ್ಮಿಸಿ ಮನೆಯ ಮೇಲೆ ತಾರಸಿ ಕೃಷಿಯನ್ನು ಮತ್ತು ಅಂಗಳದಲ್ಲಿ ನೆಲ ಕೃಷಿಯನ್ನು ಮಾಡುತ್ತಿದ್ದಾರೆ. ಇವರ ಮನೆಯನ್ನು ಪ್ರವೇಶಿಸುವಾಗ ನಮಗೆ ಅನೇಕ ರೀತಿಯ ಹೂವಿನ ಗಿಡಗಳು ಹಾಗೂ ಹಣ್ಣಿನ ಸಸ್ಯಗಳು ಸ್ವಾಗತ ನೀಡುತ್ತದೆ. ಇಷ್ಟು ಮಾತ್ರವಲ್ಲದೆ ಮನೆಯ ಮುಂಭಾಗದಲ್ಲಿ ಇರುವ ಈ ಸೂಚನಾ ಫಲಕವು ಜೋಸೆಫರಿಗೆ ಇರುವ ಸಸ್ಯ ಪ್ರೇಮವನ್ನು ಹೇಳುತ್ತದೆ. ಇವರ ತಾರಸಿಯನ್ನು ಪ್ರವೇಶಿಸಿದಾಗ ಮೊದಲಿಗೆ ನಮ್ಮ ಗಮನ ಸೆಳೆದದ್ದೇ ತಾವರೆ ನೈದಿಲೆಗಳು. ಅದರಲ್ಲಿ ಬಿಳಿ ಮತ್ತು ನೇರಳೆ ಬಣ್ಣದ ವೈವಿಧ್ಯತೆಗಳಿವೆ. ಇಷ್ಟು ಮಾತ್ರವಲ್ಲ, ದಾಸವಾಳ, ಗುಲಾಬಿ, ಕಾಕಡ, ಡೇಲಿಯ ಗಿಡಗಳು ಮತ್ತು ಹೈಡ್ರೋಫೋನಿಕ್ ತಂತ್ರಜ್ಞಾನದಿಂದ ಮಾಡಿದ ಶಂಕರಪುರ ಮಲ್ಲಿಗೆ ಸಸಿಗಳನ್ನು ಇಲ್ಲಿ ನೋಡಬಹುದು. ಇವರು ಕರ್ನಾಟಕದಲ್ಲಿ ತಾರಸಿಯಲ್ಲಿ ಶಂಕರ್ಪುರ ಮಲ್ಲಿಗೆಯನ್ನು ಕೃಷಿ ಮಾಡಿದ ಮೊದಲಿಗರು.
ಹಲವಾರು ವರ್ಷಗಳಿಂದ ತಾರಸಿ ಕೃಷಿ ಹಾಗೂ ನೆಲದ ಕೃಷಿಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಭಾರತ ದೇಶದ ಹಾಗೂ ವಿದೇಶಿ ತಳಿಯ ಹಲವಾರು ರೀತಿಯ ಸಸ್ಯಗಳನ್ನು ಪಾಲನೆ ಮಾಡಿ ಪೋಷಿಸಿ ಅದರಲ್ಲಿ ಹಣ್ಣು ಹಾಗೂ ಹೂಗಳನ್ನು ಬಿತ್ತಿರುತ್ತೇನೆ. ತಾರಸಿಯಲ್ಲಿ ಮಲ್ಲಿಗೆ ಕೃಷಿ ನಮ್ಮ ಶಂಕರ್ಪುರದ ವಿಶೇಷವಾಗಿರುವಂಥ ಕೃಷಿ, ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ಸಫಲತೆ ಹೊಂದಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಹೈಡ್ರೋಪೋನಿಕ್ ಮಲ್ಲಿಗೆ ಕೃಷಿಯನ್ನು ಮಾಡಿದ ಮೊದಲ ರೈತ ನಾನು.
ಇವರು ಪುಷ್ಪ ಕೃಷಿ ಮಾತ್ರವಲ್ಲದೆ ಹಣ್ಣಿನ ಕೃಷಿಯನ್ನು ಮಾಡಿದ್ದಾರೆ. ಇವರ ತಾರಸಿನಲ್ಲಿ ವಿವಿಧ ವಿದೇಶಿ ತಳಿಗಳಾದ ಬರ್ಬುಟಾನ್ ಚೆರಿ ಗಿಡಗಳು, British cherry, red sapota, passion fruit, star fruit, dwarf ಬಾಳೆಹಣ್ಣು, ಥೈಲ್ಯಾಂಡ್ನ ಪೇರಳೆ, ಮಿಯಾನ್ಜಕಿ ಮಾವು, ಕಬ್ಬು ಮತ್ತು ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ನೋಡಬಹುದು. ಇವರು ವಿವಿಧ ಪ್ರಭೇದದ ಗಿಡಗಳನ್ನು ಕಸಿ ಮಾಡಿ ಉತ್ತಮ ಇಳುವರಿಯನ್ನು ಪಡೆದಿದ್ದಾರೆ.
ಇವರು ನೆಲಕೃಷಿಯಲ್ಲಿ ಲಕ್ಷ್ಮಣ ಫಲ, ಪಪ್ಪಾಯಿ ಗಿಡ, ಜಾಂಬುವಿನ ಮರ, ಸ್ವೀಟ್ ಅಂಬಡೆ, ಸೀಡ್ಲೆಸ್ ಲಿಂಬೆ, ಅನನಾಸು ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಇವರ ಮನೆಯಲ್ಲಿ ಬಾತುಕೋಳಿಗಳಾದ ಕಡಕ್ನಾಥ್ ಮತ್ತು ಸಿಲ್ಕ್ ಜಾತಿಯ ಎರಡು ವಿಧದ ಬಾತುಕೋಳಿಗಳು ಹಾಗೂ ಲವ್ ಬರ್ಡ್ಸ್ ಮತ್ತು ಪಿಚ್ನರ್ಗಳೆಂಬ ವಿವಿಧ ಪ್ರಭೇದದ ಹಕ್ಕಿಗಳನ್ನು ನೋಡಬಹುದು. ಇವರ ಈ ಗಿಡಗಳ ಮೇಲಿನ ಪ್ರೀತಿಗೆ ಎಂಜಿಎಂ ಕಾಲೇಜಿನ ವತಿಯಿಂದ seven decades of academic excellence ಪ್ರಶಸ್ತಿ, ಜೆಸಿಐ ಶಂಕರ್ಪುರ ಜಾಸ್ಮಿನ್ ಸಪ್ತಾಹ ಎರಡು ಸಾವಿರದ ಇಪ್ಪತ್ಮೂರು ಮಾರ್ದನಿ ಸನ್ಮಾನ ಪತ್ರ, ಇನ್ನಂಜೆ ಯುವತಿ ಮಂಡಳಿಯಿಂದ ಗೌರವ ಸ್ಮರಣಿಕೆ, ಬಿಸಿ ರೋಡು ಬಂಟಕಲ್ಲು ರಿಕ್ಷಾ ಚಾಲಕರ ಹಾಗೂ ಮಾಲಕರ ಸಂಘದ ಗೌರವ ಸ್ಮರಣಿಕೆ ಲಭಿಸಿದೆ. ಮನೆಯ ತಾರಸಿನಲ್ಲಿ ಯಾವುದೇ ರೀತಿಯಲ್ಲಿ ಲೀಕೇಜ್ ಸಮಸ್ಯೆ ಇಲ್ಲದಿದ್ದರೆ ತಾರಸಿ ಗಿಡವನ್ನು ಬೆಳೆಸಬಹುದು ಎನ್ನುತ್ತಾರೆ ಜೋಸೆಫ್. ಅವರು ತಮ್ಮ ತಾರಸಿನಲ್ಲಿ ವಿವಿಧ ರೀತಿಯ ಗಿಡಗಳನ್ನು ನೆಟ್ಟು ಬೆಳೆಸಿ ಇನ್ನಷ್ಟು ಯುವ ಜನತೆಗೆ ಪ್ರೇರಣೆಯಾಗಲಿ ಎಂಬುದೇ ನಮ್ಮ ಆಶಯ. Devishree Shankarpura, Alva's news time, Shankarpura.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಪ್ರಸ್ತುತ ಜನರು ಶಿಕ್ಷಣ, ವೈದ್ಯಕೀಯ ಹಾಗೂ ಉದ್ಯೋಗವನ್ನು ಅರಸಿ ದೂರದ ಊರಿಗೆ ಪ್ರಯಾಣ ಬೆಳೆಸುವುದು ಸಾಮಾನ್ಯವಾಗಿದೆ. ಅದಕ್ಕೆ ಅನುಗುಣವಾಗಿ ನಗರ ಪ್ರದೇಶಗಳಲ್ಲಿ ಸಾರಿಗೆ ವ್ಯವಸ್ಥೆಯು ಯಥೇಚ್ಛವಾಗಿದೆ. ಇದಕ್ಕೆ ಸರ್ಕಾರದಿಂದ ದೊರೆಯುತ್ತಿರುವ ಸಾರಿಗೆ ವ್ಯವಸ್ಥೆಯು ಅನುಕೂಲಕರವಾಗಿದೆ. ಆದರೆ ಇನ್ನೂ ಅನೇಕ ಪ್ರದೇಶಗಳಲ್ಲಿ ಸರ್ಕಾರಿ ಬಸ್ಗಳು ಲಭ್ಯವಿರದಿರುವುದು ಜನರನ್ನ ಫಜೀತಿಗೆ ಈಡು ಮಾಡುತ್ತಿದೆ. ಹಾಗಾದರೆ ಜನರು ಯಾವ ರೀತಿಯಾಗಿ ಸಮಸ್ಯೆ ಎದುರಿಸುತ್ತಿದ್ದಾರೆ ಅನ್ನೋದನ್ನ ಬನ್ನಿ ಜನರ ಹತ್ರನೇ ಕೇಳ್ಕೊಂಡು ಬರೋಣ. ನಮಸ್ಕಾರ ವೀಕ್ಷಕರೇ, ನಾವಿದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆಯಲ್ಲಿದ್ದೇವೆ. ಮೂಡಬಿದ್ರೆ ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ಉದ್ಯಮ ಕ್ಷೇತ್ರಗಳಿಗೆ ಹೆಸರುವಾಸಿಯಾದ ನಗರ. ಈ ಒಂದು ನಗರಕ್ಕೆ ಸಾಕಷ್ಟು ಸಂಖ್ಯೆಯ ಪ್ರಯಾಣಿಕರು ದಿನನಿತ್ಯ ಓಡಾಟವನ್ನು ಮಾಡ್ತಾರೆ. ಆದರೆ ಸಾರ್ವಜನಿಕರಿಗೆ ತಕ್ಕ ಹಾಗೆ ಸಾರಿಗೆ ಸಂಪರ್ಕದ ವ್ಯವಸ್ಥೆಯು ಕೂಡ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿದೆ. ಅದರಲ್ಲೂ ಕೂಡ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಇರುವ ಕಾರಣದಿಂದಾಗಿ ಸಾರ್ವಜನಿಕರಿಗೆ ಸಮಸ್ಯೆಯನ್ನುಂಟು ಮಾಡಿದೆ. ಏನೆಲ್ಲ ಸಾರ್ವಜನಿಕರಿಗೆ ಸಮಸ್ಯೆಯಾಗಿದೆ ಅಂತ ಹೇಳಿ ಜನರಲ್ಲೇ ಕೇಳಿ ತಿಳ್ಕೊಂಡು ಬರೋಣ ಬನ್ನಿ.
ನಾವು ಡೈಲಿ ಮುಲ್ಕಿಯಿಂದ ಇಲ್ಲಿ ತನಕ ಟ್ರಾವೆಲ್ ಮಾಡ್ತೀವಿ. ನಮಗೆ ಖಾಸಗಿ ಬಸ್ಸುಗಳು ಮಾತ್ರ ಇರೋದು. ಮತ್ತು ಬಸ್ ರೇಟ್ಗಳು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ಅವ್ರು ಇಷ್ಟ ಬಂದಾಗ ಕೆಲವೊಮ್ಮೆ ಕಲೆಕ್ಟ್ ಮಾಡ್ತಾರೆ. ಸಿ ಆರ್ ಅಂತ ಇದ್ದರೂ ಕೂಡ ನಮಗೆ ಕೆಲವೊಮ್ಮೆ ಏನಾಗತ್ತೆ ಅಂತ ಹೇಳಿದರೆ, ಚೇಂಜ್ ಇಲ್ಲ ಅಂತ ಹೇಳಿದರೆ ಚೇಂಜ್ ಕೊಡೋದಿಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ. ಮತ್ತು ಮೂಡುಬಿದ್ರೆ ಮೇಯ್ನಾಗಿ ಸ್ಟೂಡೆಂಟ್ ಇರುವ ರೀಜನ್ ಇರೋದ್ರಿಂದಾಗಿ ಇಲ್ಲಿ ಒಂದು K S R T C bus ಅಂತ ಒಂದು ಬಿಟ್ಟರೆ ಸ್ಟೂಡೆಂಟ್ಸಿಗೆ ಬಹಳ ಹೆಲ್ಪ್ ಆಗುತ್ತೆ. ಮೇಯ್ನಾಗಿ ಅದು ಕೂಡ ಬೆಳಿಗ್ಗೆ ಮತ್ತು ಸಂಜೆ ಕೊಡೋದ್ರಿಂದ ಮಕ್ಕಳು ತುಂಬ ಸುಲಭದಲ್ಲಿ ಓಡಾಡ್ಬೋದು. ಹಾಗಾಗಿ ಈ ಕಡೆ ಒಂದು K S R T C bus ಒಂದು ಏನು ಬಿಟ್ಟರೆ ನಮಗೆ ಬಹಳ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ಅವ್ರ ಯೋಜನೆ ಅಂತ ಏನು ಬಿಟ್ಟಿದ್ದಾರೆ ಅದಕ್ಕೆ ಒಂದು ನ್ಯಾಯ ಸಿಗತ್ತೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಓಟು ನಾವು ಕೂಡ ಹಾಕಿದ್ದೀವಿ, ಹಾಗಂತ ಹೇಳಿದರೆ ನಮಗೂ ಕೂಡ ಅದು ನಾವು ಆ ಬೆನಿಫಿಟನ್ನು ತಗೊಳ್ಬೇಕಲ್ವಾ.
ನಾನು ಮುಲ್ಕಿ ಕಿನ್ನಿಗೋಳಿ ಭಾಗದಿಂದ ಬರುವಂಥವಳು. ನಮಗೆ ಅಂದರೆ ಇಲ್ಲಿ ಹೆಚ್ಚಾಗಿರುವಂಥದ್ದು ಪ್ರೈವೇಟ್ ಬಸ್ಸೇ ನಮಗೆ ಸಿಗ್ತಾ ಉಂಟು. ನಮಗೆ ಏನು ಅಂದರೆ ಗೌರ್ಮೆಂಟಿನಿಂದ ನಮಗೆ ಈ ಬಸ್ಸಿನ ಫೆಸಿಲಿಟಿ ಏನು ನಮ್ಮ ಈ ಭಾಗದಲ್ಲಿ ತುಂಬ ಕಡಿಮೆ ಇದೆ. ನಮಗೆ ಅದು ಫೆಸಿಲಿಟಿ ಬೇಕು. ನಾವು ವಿದ್ಯಾರ್ಥಿ ಆಗಿರುವುದರಿಂದ ನಮಗೆ ಸಿ ಆರ್ ತೆಗಿತಾರೆ ಪ್ರೈವೇಟ್ ಬಸ್ಸಲ್ಲಿ. ಅದೇ ಗೌರ್ಮೆಂಟ್ ಬಸ್ಸಲ್ಲಿ ಆದರೆ ನಾವಂದರೆ ಅಲ್ಲಿ ಮಂತ್ಲಿ ಕಟ್ಬಿಟ್ಟು ಪಾಸ್ ಮೇಲೆ ಹೋಗ್ಬೋದು. ನಮಗೆ ಆ ಫೆಸಿಲಿಟಿ ಇಲ್ಲಿ ಇಲ್ಲ. ಇದ್ದರೂ ಕೂಡ ಪಾಸ್ ಮೇಲೆ ಇದ್ದರೂ ಕೂಡ ಅದು ಸಿ ಆರ್ ತೆಗಿತಾರೆ. ಅದು ಒಂದು ನಮಗೆ ವಿದ್ಯಾರ್ಥಿಗಳಿಗೆ ಲಾಸ್ ಅಂತ ಹೇಳ್ಬೋದು. ಮತ್ತು.
ನಾನು ನಿಟ್ಟೆ ಕಡೆಯಿಂದ ಬರುದು, ಇಲ್ಲಿ ಮೂಡುಬಿದ್ರೆ ಕಾಲೇಜಿಗೆ ಬರ್ತಿದ್ದೇನೆ. ನಮ್ಮಾಚೆ ನಿಮಗೆ ನೋಡಲಿಕ್ಕೆ ಹೋದರೆ ಒಂದು ಕಣ್ಣಿಗೆ ಸಹ ಕಾಣಿಸುವುದಿಲ್ಲ ಇದು K S R T C bus. ನೀವೊಂದು ಹುಡುಕಿದ್ರೆ ಸಹ ಸಿಗುದಿಲ್ಲ ಆ ಥರ.
ನಾವು ಉಡುಪಿಗೆ ಈಗ ಹೋಗಬೇಕಾದ್ರೆ ಎರಡರಿಂದ ಮೂರು ಬಸ್ ಹಿಡ್ಕೊಳ್ಬೇಕು. ಇಲ್ಲಿ ಮುಲ್ಕಿ ಡೈರೆಕ್ಟ್ ಬೆದ್ರದಿಂದ ಮುಲ್ಕಿಗೆ ಹೋಗುವ ಬಸ್ ಸಮೇತ ಇಲ್ಲ ಇಲ್ಲಿ. ಹಾಗೆ ಸ್ವಲ್ಪ ಪ್ರಾಬ್ಲಮ್ ಉಂಟು. ಮತ್ತು ರಾತ್ರಿ ಹೋಗಲಿಕ್ಕೆ ಇಲ್ಲಿ ಬಸ್ ಬಸ್ ವ್ಯವಸ್ಥೆ ಇರುವುದಿಲ್ಲ. ಏಳು ಗಂಟೆ ನಂತರ ಯಾವ ಸಹ ಬಸ್ಸೇ ಇರುವುದಿಲ್ಲ. ನೈಟ್ ಹೋಗುವವರಾದರೆ ತುಂಬ ಪ್ರಾಬ್ಲಮ್ ಆಗ್ತದೆ ಇದರಿಂದ.
ಮೂಡುಬಿದ್ರೆಯನ್ನು ನಾವು ಜೈನಕಾಶಿ, ವಿದ್ಯಾಕಾಶಿ ಅಂತ ಹೇಳಿ ಕರಿತೇವೆ. ಆದರೆ ಮೂಡುಬಿದ್ರೆಯವರು ಇಲ್ಲಿಂದ ಹೊರಗೆ ಹೊರಗೆ ಮಂಗಳೂರಿಗೆ ಬೇರೆ ಬೇರೆ ವೃತ್ತಿಗೆ ಅಥವಾ ಬೇರೆ ಬೇರೆ ಸ್ಟೂಡೆಂಟ್ಸ್ಗಳು ಬೇರೆ ಬೇರೆ ಕಾಲೇಜ್ಗಳಿಗೆ ಅವಳು ಬ ಈ ಗೌರ್ಮೆಂಟ್ ಬಸ್ಸನ್ನು ಅವಲಂಬಿಸ್ತಾರೆ. ಆದರೆ ಇಲ್ಲಿ ಗೌರ್ಮೆಂಟ್ ಬಸ್ ಇಲ್ಲದ ಕಾರಣ ದುಬಾರಿಯಾದಂಥ ಟಿಕೆಟ್ ಟಿಕೆಟ್ನ ಬೆಲೆ ಕೊಟ್ಟು ಪ್ರೈವೇಟ್ ಬಸ್ಸಲ್ಲಿ ಹೋಗುವಂಥ ಒಂದು ವಿಚಾರ ಇದೆ. ಅದಲ್ಲದೆ ಖಾಸಗಿ ವಾಹನಗಳನ್ನು ಜಾಸ್ತಿ ಉಪಯೋಗಿಸುವಂಥದ್ದು ನಮ್ಮ ಊರಿನಲ್ಲೇ ಆಗ್ತಾಯಿದೆ. ಈಗ ಪ್ರಸ್ತುತ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತವಾದ ಬಸ್ ಸೌಕರ್ಯ ಕೊಟ್ಟರೂ ಕೂಡ ಇಲ್ಲಿ ನಮ್ಮ ಮೂಡುಬಿದಿರೆ ಜನತೆಗೆ ಆ ಸೌಕರ್ಯದಿಂದ ಏನು ಫಲ ಇಲ್ಲ. ಯಾಕಂದರೆ ಇಲ್ಲಿ ಯಾವುದೇ ಒಂದೇ ಬಸ್ ಏನೋ ಇರ್ ಇದೆ ಮಂಗಳೂರಿಂದ ಮೂಡುಬಿದಿರೆಗೆ ಬಿಟ್ಟರೆ ಬೇರೆ ಯಾವುದೇ ಬಸ್ ಗೌರ್ಮೆಂಟ್ ಬಸ್ ಇಲ್ಲದ ಕಾರಣ ಇಲ್ಲಿಯ ಮಹಿಳೆಯರು ಅದರಿಂದ ವಂಚಿತರಾಗಿದ್ದಾರೆ.
ಹತ್ತು ವರ್ಷದಿಂದ ಹಿಂದೆ ಈ ಮೂಡುಬಿದ್ರೆಗೆ ಒಂದು ಗೌರ್ಮೆಂಟ್ ಬಸ್ಸು ಇತ್ತಂತ ಒಂದು ನಾವು ನೋಡಿದ್ದೇವೆ ಅದನ್ನು. ಆಮೇಲೆ ಕೊರೋನಾ ಟೈಮಲ್ಲಿ ಯಾವುದೇ ಪ್ರೈವೇಟ್ ಬಸ್ ಇಲ್ಲದಿರುವಾಗ ಒಂದು ಎರಡು ಸಲ, ಒಂದು ಎರಡು ವಾರ ಏನೋ ಈ ಮೂಡುಬಿದಿರೆಗೆ ಸರ್ಕಾರಿ ಬಸ್ಸು ಬಂತು. ಆಮೇಲೆ ಆ ಬಸ್ ಕೂಡ ಈಗ ಇಲ್ಲದಾಗಿದೆ. ಮತ್ತು ಸರಿಯಾದಂಥ ಒಂದು ಬಸ್ ಸ್ಟ್ಯಾಂಡಿನ ವ್ಯವಸ್ಥೆಯು ಈ ಮೂಡುಬಿದಿರೆಯಲ್ಲಿಲ್ಲ.
ಸಂಡೇ ನೋಡೋದಾದ್ರೆ ಕೂಡ ಅಷ್ಟೇ ಲಿಮಿಟೆಡ್, ಒಂದು ಒಂದು ಗಂಟೆಗೆ ಒಂದು ಬಸ್ ಅಥವಾ ಎರಡು ಗಂಟೆ ಎರಡು ಬಸ್ ಅಂತ ಬಿಡ್ತಾರೆ. ನಾವು ವಿದ್ಯಾರ್ಥಿಗಳು ಎದುರಿಸುವುದು ಒಂದು ಸಮಸ್ಯೆ ಏನಂದ್ರೆ, ಬೆಳಿಗ್ಗೆ ಅಥವಾ ಸಂಜೆ ಒಂದು ಕಾಲೇಜಿಗೆ ಹೋಗಬೇಕಾದ್ರೆ ಬ ಒಂದು ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು, ಸ್ಕೂಲ್ ವಿದ್ಯಾರ್ಥಿಗಳೆಲ್ಲ ಇರ್ತಾರೆ. ಸೊ ಬಸ್ ಒಂದು ರಶ್ ಇರ್ತದೆ, ಮತ್ತೆ ನೇತಾಡ್ಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ.
ಶಕ್ತಿ ಯೋಜನೆ ಬಂದಿದೆ ಗೌರ್ಮೆಂಟಿಂದ, ಆದರೂ ನಮಗೆ ಅದರಿಂದ ಏನು ಯೂಸ್ ಆಗ್ತಿಲ್ಲ. ಯಾಕಂದರೆ ಈ ಕಡೆ ಏನೂ ಇಲ್ಲ, ಗೌರ್ಮೆಂಟ್ ಬಸ್ಸೇ ಇಲ್ಲ. ನಮಗೆ ಅಲ್ಲಿಂದ ಬರಬೇಕಾದ್ರೂ ಎರಡೂವರೆ ಸಾವಿರ ಬೇಕಾಗುತ್ತೆ ಬಸ್ಸಿಗೆ, ಖಾಲಿ ಬಸ್ಸಿಗೆ ಬೇಕಾಗುತ್ತೆ. ಹಾಗಾಗಿ ಗೌರ್ಮೆಂಟ್ ಬಸ್ ಇದ್ದರೆ ಚಂದ ಅಂತ ಹೇಳ್ತೇನೆ.
ಬಂಟ್ವಾಳದಿಂದ ಮೂಡುಬಿದ್ರೆಗೆ there is no facility, means government bus facility. So ಅದು ನಮಗೆ ತುಂಬ ಡಿಫಿಕಲ್ಟ್ ಆಗುತ್ತೆ, ಯಾಕಂದರೆ ನಮಗೆ ಇಲ್ಲಿ ಎಕ್ಸ್ಪೆನ್ಸ್ ಎಕ್ಸ್ಟ್ರಾ ಬೇರ್ ಮಾಡಬೇಕು.
ಯೂಶ್ವಲಿ ಗೊತ್ತಿದೆ ಎಲ್ರಿಗೂ, ಶಕ್ತಿ ಸ್ಕೀಮ್ ಇದೆ. ಸೊ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಬರ್ಬೋದು, ಬಟ್ ನಾವು ಸ್ಪೆಂಡ್ ಮಾಡ್ತಿದ್ದೇವೆ ಜಾಸ್ತಿನೇ. ಸೊ ಅಲ್ಲಿ ಯಾವುದೇ ಗೌರ್ಮೆಂಟ್ ಬಸ್ ಇಲ್ಲ, ನಮಗದು ತುಂಬ ಅಂದರೆ ತುಂಬ ಡಿಫಿಕಲ್ಟ್ ಆಗುತ್ತೆ ನಮಗಿದು ಎಡಿಷ್ನಲ್ಲು. ಪ್ಲಸ್ ಅಲ್ಲಿ ಹೋಗಿ ಪ್ರೈವೇಟಲ್ಲಿ ಬರೋಣ ಅಂತ ಹೇಳಿದರೆ ಪ್ರೈವೇಟಲ್ಲಿ ಫುಲ್ ರಶ್ಶು, ಸ್ಟ್ಯಾಂಡಿಂಗ್ ಸಿಗುತ್ತೆ, ಸ್ಟೆಪ್ಸಲ್ಲಿ ನಿಲ್ಲಬೇಕು ಒಮ್ಮೊಮ್ಮೆ. ಸೊ ಅದು ತುಂಬ ಕಷ್ಟ ಆಗ್ತದೆ. ಇನ್ ಕೇಸ್ ಗೌರ್ಮೆಂಟ್ ಒಂದು ಆ ಕಡೆ ಗೌರ್ಮೆಂಟ್ ಬಸ್ಸನ್ನು ಹಾಕಿದ್ರೆ that will be better for us.
ನಮಗೆ ಪ್ರೈವೇಟ್ ಬಸ್ ಮಾತ್ರ ಇರೋದು, ಗೌರ್ಮೆಂಟ್ ಬಸ್ ಇಲ್ಲ. ಹಾಗೆ ನಾವು ಒಂದು ಕಾಲು ಗಂಟೆ ಮುಂಚೆ ಬಂದು ಬಸ್ಸಿಗೆ ವೆಯ್ಟ್ ಮಾಡಬೇಕು. ತುಂಬ ಪ್ರಾಬ್ಲಮ್ ಆಗ್ತದೆ ಮನೆಯಲ್ಲೆಲ್ಲ ಮಾಡಿಕೊಂಡು ಒದ್ದಾಡ್ಕೊಂಡು ಬಂದರೆ. ಅದೇ ಗೌರ್ಮೆಂಟ್ ಬಸ್ ಇದ್ದರೆ ತುಂಬ ಹೆಲ್ಪ್ ಆಗ್ತಿತ್ತು ನಮಗೆ ಬರಲಿಕ್ಕೆ, ಇನ್ ಟೈಮು ಆಫೀಸಿಗೆಲ್ಲ ಬರಲಿಕ್ಕೆ ಆಗ್ತಿತ್ತು.
ಬೇಸಿಕಲಿ ಬಂದು ನಂದು ದಾವಣಗೆರೆ. ನಮ್ಮ ಕಡೆ ಎಲ್ಲ ಗೌರ್ಮೆಂಟ್ ಬಸ್ಗಳ ಫೆಸಿಲಿಟಿ ಇದೆ. ಆದರೆ ಈ ಕಡೆ ಮಂಗಳೂರು ಸೈಡು, ಕರಾವಳಿ ಸೈಡು ಅಷ್ಟು ಗೌರ್ಮೆಂಟ್ ಬಸ್ಗಳ ಫೆಸಿಲಿಟಿ ಇಲ್ಲ. ಆಫೀಸಲ್ಲಿ ಬರುವಾಗ ನಾವು ತುಂಬ ಜನ ಎಂಪ್ಲಾಯೀಸ್ಗಳನ್ನ ನೋಡ್ತೇವೆ. ಪಾಪ ಅವರು ಆಫೀಸು ಒಂಬತ್ತು ಗಂಟೆಗಿದ್ರೆ ಎಂಟುವರೆಗೆ ಬಂದಲ್ಲಿ ಬೇಗ ಬರೋದು, ಬಸ್ ಸಿಗಲ್ಲ ಅಂತ ಬೇಗ ಬರೋದು. ಯೋಜನೆ ಫೆಸಿಲಿಟಿ ಜಾರಿಗೆ ತಂದರೂ ಕೂಡ ಅದು ಕೆಲವರಿಗೆ ಮಾತ್ರ ಸಿಗ್ತಾ ಇದೆ. ಆದರೆ ಈ ಕರಾವಳಿ ಕಡೆ ಜನ ಅವರಿಗೆ ಆ ಫೆಸಿಲಿಟಿ ಸಿಗ್ತಾ ಇಲ್ಲ. ಸೊ ಎಲ್ಲ ಕಡೆ ಉತ್ತರ ಕರ್ನಾಟಕ ನಮ್ಮ ಕಡೆ ಎಲ್ಲ ಹೇಗೆ ಫೆಸಿಲಿಟಿ ಸಿಗ್ತಾ ಇದೆಯೋ ಇಲ್ಲಿ ಕೂಡ ಅದೇ ಥರ ಫೆಸಿಲಿಟಿ ಸಿಗಬೇಕು ಅಂತ ಕೇಳ್ಕೊಳ್ತೀನಿ.
ಬರ್ಬೇಕಾದ್ರೆ ಬೆಳಿಗ್ಗೆ ನಮ್ಗೆ ಚೂರು ಲೇಟ್ ಆದರೂ ಬಸ್ ಮಿಸ್ ಆದರೆ ಸ್ವಲ್ಪ ನಮ್ಗೆ ಕಷ್ಟ ಆಗತ್ತೆ. ಮಕ್ಕಳನ್ನೆಲ್ಲ ಸ್ಕೂಲ್ ಬಿಡ್ಬೇಕಾದ್ರೆ ಕಷ್ಟ ಆಗತ್ತೆ. ಸಂಜೆ ಕೂಡ ಹಾಗೆ ಬಸ್ ಇಲ್ಲ ಅಂದರೆ ತುಂಬ ತೊಂದರೆ ಆಗತ್ತೆ ನಮಗೆಲ್ಲ ಹೋಗಿ ಬರೋಕ್ಕೆ. ಗೋರ್ಮೆಂಟ್ ಬಸ್ ಕೊಟ್ಟರೆ ನಮಗೆ ತುಂಬ ಒಳ್ಳೆಯದಾಗತ್ತೆ. ಮತ್ತು ಶಕ್ತಿ ಯೋಜನೆ ಇರೋದ್ರಿಂದ ಲೇಡೀಸ್ಗಂತೂ ತುಂಬಾ ಹೆಲ್ಪ್ ಆಗತ್ತೆ.
ನೋಡಿದ್ರಲ್ಲ ವೀಕ್ಷಕರೇ ಸಾರ್ವಜನಿಕರ ಮಾತುಗಳನ್ನ. ಮೂಡಬಿದ್ರಿಗೆ ನಿತ್ಯ ಸಾಕಷ್ಟು ಸಂಖ್ಯೆಯ ಪ್ರಯಾಣಿಕರು ಓಡಾಟ ಮಾಡ್ತಾರೆ. ಆದರೆ ಸಾರ್ವಜನಿಕರಿಗೆ ತಕ್ಕ ಹಾಗೆ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಬಹಳಷ್ಟು ಕುಂಠಿತ ಪ್ರಮಾಣದಲ್ಲಿದೆ. ಇನ್ನಾದರೂ ಕೂಡ ಸಾರಿಗೆ ಸಂಸ್ಥೆ ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆನ್ನುವುದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ವೈಶಾಖ್ ಜೊತೆ ಚಿದಾನಂದ ರುದ್ರಾಪುರಮಠ್, ಆಳ್ವಾಸ್ ನ್ಯೂಸ್ ಟೈಮ್, ಮೂಡಬಿದ್ರೆ. ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.